Akashvani Mangaluru.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಗಿಡಗಳಲ್ಲಿ ಕಸಿಕಟ್ಟುವಿಕೆ ಹಾಗೂ ಬೋನ್ಸಾಯ್ ಕೃಷಿ ಕುರಿತು ಮಂಗಳೂರಿನ ಜಿಪಿ ಶೆಣೈ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ಎಲ್ಲ ಕೃಷಿಕ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಮಂಗಳೂರಿನ ಶ್ರೀ ಜಿ ಪಿ ಶೆಣೈ ಅವರ ಮನೆಗೆ ಬಂದಿದ್ದೇವೆ. ಇವರು ತಾರಸಿ ಕೃಷಿಯ ಬಗ್ಗೆ, ಅದರಲ್ಲಿ ಬೆಳೆದ ಗಿಡಗಳ ಬಗ್ಗೆ ಹಾಗೂ
ಗಿಡಗಳಲ್ಲಿ ಕಸಿ ಕಟ್ಟುವಿಕೆ ಹಾಗೂ ಬೋನ್ಸಾಯ್ ಕೃಷಿ ಎಂಬ ವಿಚಾರವಾಗಿ
ಅವರ ಅನುಭವಗಳನ್ನು ನಮ್ಮ ಜೊತೆ ಇವತ್ತು ಹಂಚಿಕೊಳ್ಳಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
Thank you.
Sir, ತಮಗೆ ಈ ತಾರಸಿ ಕೃಷಿಯ ಬಗ್ಗೆ ಒಲವು ಹೇಗೆ ಬಂತು? ಅಂದ್ರೆ ತಾವು ಬ್ಯಾಂಕ್ ಉದ್ಯೋಗಿಯಾಗಿ ಇದ್ದವರು, ಈಗ ಈ ಕೃಷಿ ಇದರಲ್ಲಿ ಇದರ ಬಗ್ಗೆ ಆಸಕ್ತಿ ಹೇಗೆ ಬಂತು?
ತಾರಸಿ ಕೃಷಿಗಿಂತ ಮೊದಲು ಕೃಷಿಯಲ್ಲಿ ಆಸಕ್ತಿ ಹುಟ್ಟಿದ್ದು ಬ್ಯಾಂಕಿನಲ್ಲಿ ನಮಗೆ ರೂರಲ್ ಪೋಸ್ಟಿಂಗ್ ಮಾಡಿದರು ಇಂದಿರಾ ಗಾಂಧಿಯವರ ಟೈಮ್ನಲ್ಲಿ. ಪ್ರಮೋಷನ್ ಬೇಕಂತಾದರೆ, ಮ್ಯಾನೇಜರ್ ಆಗಬೇಕಂತಾದರೆ ರೂರಲ್ ಏರಿಯಾಕ್ಕೆ, ಅಂದರೆ ಹಳ್ಳಿಗಳಿಗೆ ಹೋಗಿ ಕೆಲಸ ಮಾಡಬೇಕು ಎರಡು ವರ್ಷ ಕಂಪಲ್ಸರಿ ಅಂತೇಳಿ ಬಂತು. ಆ ಟೈಮಲ್ಲಿ ನಾನು ಕೊಡಗು ಡಿಸ್ಟ್ರಿಕ್ಟ್ನ ಅಮ್ಮತಿ ಅಂತೇಳಿ ಗ್ರಾಮಕ್ಕೆ ಹೋದೆ. ಅದು ಒಂದು ಸಣ್ಣ ಬ್ರಾಂಚು, ಒಂದು ಮ್ಯಾನೇಜರು, ಒಂದು ಅಕೌಂಟೆಂಟು, ಎರಡು ಕ್ಲಾರ್ಕು, ಒಂದು ಪಿಯೋನು ಅಷ್ಟೇ. ಆ ಏರಿಯಾದಲ್ಲಿ ಏಳ್ನೂರು ಮಂದಿ ಮಾತ್ರ ವಾಸವಾಗಿದ್ದರು ಆಗಿನ ಕಾಲದಲ್ಲಿ. ಅವರೆಲ್ಲರೂ ಪ್ಲ್ಯಾಂಟರ್ಸ್ ಆಗಿದ್ರು, ಅಂದರೆ ಕೃಷಿಯಲ್ಲಿ ತೊಡಗಿಕೊಂಡವರು.
ಆವಾಗ ನನಗೆ ಕೃಷಿಯ ವಿಚಾರದಲ್ಲಿ ಅಷ್ಟರವರೆಗೆ ನಾನು ಕಾಫಿ ಅಂತ ಮಾಡಿ ಕುಡ್ದದ್ದು ಮಾತ್ರ ಗೊತ್ತು, ಮನೆಯಲ್ಲಿ ಕಾಫಿ ಮಾಡಿ ಕೊಟ್ಟರೆ ಅದನ್ನು ಕುಡಿಯೋದು ಮಾತ್ರ ಗೊತ್ತಿತ್ತು. ಅಲ್ಲಿ ಹೋದ ಮೇಲೆ ಆ ಕಾಫಿ, ಕುಡಿಯುವಂತ ಕಾಫಿ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಅದನ್ನು ಹೇಗೆ ಬೇಸಾಯ ಮಾಡಿ ಬೆಳೆ ಮಾಡಿ ನಮಗೆ ಕೊಡ್ತಾರೆ ಅಂತ ಹೇಳುವಂತ ವಿಚಾರದಲ್ಲಿ ನನಗೆ ಆಸಕ್ತಿ ಶುರುವಾಯಿತು. ಅಂದ್ರೆ ಆ ಬೆಳೆಗೆ ನಾವು ಲೋನ್ ಕೊಟ್ಟು ಬೆಳೆಸಬೇಕಿತ್ತು, ಅಗ್ರಿಕಲ್ಚರ್ ಲೋನ್ ಅಂತೇಳಿ ಕೊಟ್ಟು ಬೆಳೆಸಬೇಕಿತ್ತು. ಆ ಟೈಮ್ನಲ್ಲಿ ಮೊದಲಿಗೆ ಅಗ್ರಿಕಲ್ಚರ್ ಲೋನ್ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ನವರು, ಕೇಂದ್ರ ಸರ್ಕಾರದವರು ಎಲ್ಲ ಬ್ಯಾಂಕುಗಳಿಗೆ ಆಜ್ಞೆ ಮಾಡಿದರು. ಆದ್ರಿಂದ ನಮಗೆಲ್ಲ ಸರ್ಕ್ಯುಲರ್ಸ್ ಬಂತು. ಸರ್ಕ್ಯುಲರ್ಸ್ ಪ್ರಕಾರ ನಾವು ವರ್ಷ ವರ್ಷ ಇಂತಿಷ್ಟು ಅಮೌಂಟನ್ನು ಕೃಷಿಕರಿಗೆ ಸಾಲವಾಗಿ ಕೊಡಬೇಕು, ಕಂಪಲ್ಸರಿಯಾಗಿ ಕೊಡಬೇಕು ಅಂತೇಳಿ ಆಜ್ಞೆ ಬಂತು. ಅದರ ಪ್ರಕಾರ ನಾವೆಲ್ಲ ಕೃಷಿಕರಿಗೆ ಲೋನ್ ಕೊಡಬೇಕಾದ್ರೆ ನಮಗೆ ಕೃಷಿ ವಿಚಾರ ಗೊತ್ತಿರೋದು ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಇಲ್ಲದಿದ್ರೆ ಕೃಷಿಕರು ನಮ್ಮನ್ನು ಅಡ್ಡದಾರಿಗೆ ಎಳೆಯುವ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಾವು ಅವರು ಹೇಗೆ ಬೆಳೀತಾರೆ, ಎಷ್ಟು ಖರ್ಚುಂಟು, ಎಷ್ಟು ಸಮಯ ಹೋಗುತ್ತೆ ಅದಕ್ಕೆ, ಎಲ್ಲಿಂದ ಅದಕ್ಕೆ ದುಡ್ಡು ಬರುತ್ತೆ, ಅವ್ರು ಯಾರಿಗೆ ಮಾರ್ತಾರೆ. ಆವಾಗ ಸೆಂಟ್ರಲ್ ಕಾಫಿ ಬೋರ್ಡ್ ಇತ್ತು, ಕಾಫಿ ಬೋರ್ಡಿಗೆ ಅವರು ಬೀಜ ಮಾರಬೇಕಿತ್ತು, ಕಾಫಿ ಬೋರ್ಡಿಂದ ನಮಗೆ ದುಡ್ಡು ಬರ್ತಿತ್ತು. ಹಾಗೆ ನನಗೆ ಕೃಷಿಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಶುರು ಆಯಿತು.
ನೀವು ಸಾಮಾನ್ಯ ಈಗ ಇಲ್ಲಿ ಎಷ್ಟು ವರ್ಷಗಳಿಂದ ತಾರಸಿ ಕೃಷಿ ಮಾಡ್ತಾ ಇದ್ದೀರಿ ಸರ್?
ಈಗ ನಾನು ಫಸ್ಟ್ ರಿಟೈರ್ ಆದ ಮೇಲೆ ಮನೆ ಕಟ್ಟಿ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೇಳು ವರ್ಷದ ಮುಂಚೆ ರಿಟೈರ್ ಆದೆ, ಇಪ್ಪತ್ತೈದು ವರ್ಷ ಆಯಿತು ಮನೆ ಕಟ್ಟಿ. ಮನೆ ಕಟ್ಟುವಾಗಲೇ ನನಗೆ ತಾರಸಿ ಕೃಷಿ ಮಾಡಬೇಕು ಅಂತ ಹೇಳುವಂಥದ್ದು ಇಂಟ್ರೆಸ್ಟ್ ಇತ್ತು. ಸಿಟಿಯಲ್ಲಿ ಅದು ನೋಡಿ, ಕೊಡಿಯಾಲ್ ಬೈಲ್ನಲ್ಲಿ ಜಾಗ ಅಂತ ಹೇಳಿದ್ರೆ ಮೊದಲು ಕೂಡ ಬಂಗಾರದ ಬೆಲೆ, ಈಗ ಅದು ಬಂಗಾರ ಅಲ್ಲ ವಜ್ರದ ಬೆಲೆ ಆಗಿದೆ. ಆದ್ರಿಂದ ಜಾಗ ಸಿಗುವುದಿಲ್ಲ. ಸಣ್ಣ ಜಾಗದಲ್ಲಿ ಕೃಷಿ ಮಾಡ್ಬೇಕಂತಾದ್ರೆ ಹೇಗೆ ಮಾಡೋದು ಅಂತೇಳಿ ಆಗಲೇ ನಾನು ಸ್ವಲ್ಪ ಬುಕ್ಸ್ ಎಲ್ಲ ಓದಿ ತಿಳ್ಕೊಂಡೆ. ತಿಳ್ಕೊಂಡು ತಾರಸಿಯಲ್ಲಿ ಕೃಷಿ ಮಾಡಬೇಕು ಅಂತೇಳಿ ಮನಸ್ಸಾಯ್ತು. ಆಗ ಕಾಂಟ್ರಾಕ್ಟರ್ಗೆ ಹೇಳಿದೆ, ನೀವು ಮನೆ ಕಟ್ಟುವಾಗ ನನಗೆ ತಾರಸಿ ಕೃಷಿ ಮಾಡ್ಲಿಕ್ಕೆ ಉಂಟು, ಆದ್ರಿಂದ ನೀವು ತಾರಸಿಯನ್ನು ವಾಟರ್ ಪ್ರೂಫ್ ಮಾಡಿ ತಯಾರು ಮಾಡಬೇಕು, ಆವಾಗ ನನಗೆ ಕೃಷಿ ಮಾಡ್ಲಿಕ್ಕೆ ಆಗುತ್ತೆ ಅಂತೇಳಿ ಮಾಡಿದೆ.
ಓ ಸರಿ,
ಈಗ ಇಪ್ಪತ್ತೈದು ವರ್ಷ ಆಯಿತು, ಇಷ್ಟರವರೆಗೆ ಲೀಕೇಜ್ ಪ್ರಾಬ್ಲಮ್ ಬರಲಿಲ್ಲ ತಾರಸಿಯಲ್ಲಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದೆ.
ಈಗ ನಿಮ್ಮ ತಾರಸಿ ಕೃಷಿಯಲ್ಲಿ ತಾರಸಿಯಲ್ಲಿ ನೀವು ಏನೇನು ಬೆಳೀತಿದ್ರಿ, ಈಗ ಸದ್ಯಕ್ಕೆ ಏನು ಬೆಳೀತಾ ಇದ್ದೀರಿ?
ಈಗ ನಾನು ಎರಡು ಮನೆ ಕಟ್ಟಿದ್ದೇನೆ ಹತ್ರ ಹತ್ರ, ಆದ್ರಿಂದ ಎರಡು ಮನೆಯಲ್ಲಿ ತಾರಸಿ ಇದೆ. ಎರಡು ಮನೆ ಕಟ್ಟುವಾಗಲೂ ತಾರಸಿಯನ್ನು ತಯಾರು ಮಾಡಿ ಮಾಡಿದ್ದು, ಆದ್ರಿಂದ ಸುಲಭ ಆಯಿತು. ಈಗ ಒಂದು ತಾರಸಿಯಲ್ಲಿ ಮನೆ ಯೂಸಿಗೆ ಬೇಕಾದಂತ ಮಲ್ಲಿಗೆ ಮತ್ತೆ ದಾಸವಾಳ ಇದನ್ನೆಲ್ಲ ಬೆಳೆಸ್ತಾ ಇದ್ದೇನೆ. ಹಾಗೇನೆ ಅದರೊಳಗೆ ಬೆಂಡೆ, ಅಲಸಂಡೆ, ಮೆಣಸು, ಮಡಹಾಗಲ, ಹಾಗಲ, ಲಿಂಬೆ, ಮತ್ತೆ ಕೆಲವು ಸಣ್ಣ ಫ್ರೂಟ್ ಟ್ರೀಸ್ ಎಲ್ಲ ಹಾಕಿದ್ದೇನೆ. ಇನ್ನೊಂದು ತಾರಸಿಯಲ್ಲಿ ಜಾಸ್ತಿಯಾಗಿ ಸುಲಭದಲ್ಲಿ ಬೆಳೆಯುವಂತ ಡ್ರ್ಯಾಗನ್ ಫ್ರೂಟ್ ಅನ್ನು ಹಾಕಿದ್ದೇನೆ. ಅದಕ್ಕೆ ನಮ್ಮ ಅಟೆನ್ಷನ್ ಜಾಸ್ತಿ ಬೇಕಿಲ್ಲ, ನಮ್ಗೆ ಕೆಲಸ ಏನಿಲ್ಲ. ಅದರಿಂದ ಒಂದೂವರೆ ವರ್ಷದಲ್ಲಿ ಹಣ್ಣು ಬರ್ಲಿಕ್ಕೆ ಶುರು ಆಗುತ್ತೆ. ಆ ಹಣ್ಣು ತೆಗೆಯುವುದು ಮಾತ್ರ ಕೆಲಸ. ಅದಕ್ಕೆ ಸ್ವಲ್ಪ ವರ್ಷ ವರ್ಷ ಗೊಬ್ಬರ ಕೊಟ್ಟರೆ ಆಯ್ತು. ನಾವು ಸೆಗಣಿ ಗೊಬ್ಬರ, ಕ್ಯಾಸ್ಟರ್ ಕೇಕ್, ಕ್ಯಾಸ್ಟರ್ ಕೇಕ್ ಅಂತ ಹೇಳಿದ್ರೆ ಹರಳು ಹಿಂಡಿ, ಅದನ್ನು ಹಾಕ್ತೇನೆ. ಮತ್ತೆ ಸ್ವಲ್ಪ ನೀರು ಹಾಕ್ಬೇಕು, ಎರಡು ದಿನಕ್ಕೊಮ್ಮೆ ಅದಕ್ಕೆ ನೀರು ಹಾಕ್ಬೇಕು, ಅದೊಂದು. ಇನ್ನೊಂದು ಅನಾನಸು ಕೃಷಿ, ಸೋನ್ಸ್ ಫಾರ್ಮ್ ಇಂದ ತಂದ ಅನಾನಸಿನ ಗಿಡಗಳನ್ನು ನೆಟ್ಟು, ಮತ್ತೆ ಎರಡು ಹೊರಗಿಂದ ಬಂದ ಗಿಡ ಕೂಡ ಸಿಕ್ಕಿತು.
ಹೋ ಹೋ
ಆದ್ರಿಂದ ಅನಾನಸು ಕೃಷಿ ಮಾಡ್ತಾ ಇದ್ದೇನೆ ಜಾಸ್ತಿ. ಹೂವಿನ ಗಿಡಗಳಲ್ಲಿ ಎಡೇನಿಯಂ ಹೂ ಇದು ಗಿಡಗಳನ್ನು ಮಾಡ್ತೇನೆ. ಅದು ಹೂ ಅಂತೇಳಿ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಅಂದ್ರೆ ಅದನ್ನು ಹೂ ಮಾರ್ಲಿಕ್ಕೆ ಆಗುದಿಲ್ಲ, ಹೂ ಯೂಸ್ ಮಾಡ್ಲಿಕ್ಕೂ ಆಗುದಿಲ್ಲ. ಬಟ್ ಚಂದಕ್ಕಾಗಿ ಅದನ್ನು ಯೂಸ್ ಮಾಡ್ತೇವೆ. ಅದಕ್ಕೆ ಬೆಲೆ ಕೂಡ ತುಂಬಾ ಜಾಸ್ತಿ, ಮತ್ತೆ ಕಸಿ ಕೂಡ ತುಂಬಾ ಸ್ವಲ್ಪ ಕಷ್ಟದ್ದೇ ಕಸಿ, ಸ್ವಲ್ಪ ಜಾಗ್ರತೆ ಬೇಕು, ನೀರು ಬೀಳದಾಗೆ ಎಲ್ಲ ನೋಡ್ಕೊಳ್ಬೇಕಷ್ಟೆ.
ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಅಲ್ಲ?
ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ. ಮತ್ತೆ ಬೇಸಿಗೆಯಲ್ಲಿ ಕೂಡ ನಾವು ನೀರು ಹಾಕುವಾಗ ಅದು ಮೇಲಿಂದ ನೀರು ಹಾಕ್ಲಿಕ್ಕೆ ಇಲ್ಲ, ಗಿಡದ ಮೇಲಿಂದ ನೀರು ಬೀಳ್ಲಿಕ್ಕೆ ಕೂಡುದು, ಗಿಡದ ಬುಡಕ್ಕೆ ಮಾತ್ರ ನೀರು ಬೇಕು.
ಓಹೋ,
ಹಾಗೆ ಆದ್ರಿಂದ ಸ್ವಲ್ಪ ಕಷ್ಟದ ಕೃಷಿ, ಜಾಗ್ರತೆ ವಹಿಸಬೇಕಾಗತ್ತೆ.
ಜಾಗ್ರತೆ ವಹಿಸಬೇಕಾಗತ್ತೆ.
ಮತ್ತೆ ಹಾಗೇನೆ ನೆಲದಲ್ಲಿ ಸಾಧಾರಣ ಒಂದು ಐವತ್ತು ತರಹದ ಹಣ್ಣಿನ ಗಿಡಗಳನ್ನು ಹಾಕಿದೆ. ಒಂದು ನಲ್ವತ್ತು ಆಗ್ಬೋದು, ನಲ್ವತ್ತು ನಲ್ವತ್ತೈದು ಆಗ್ಬೋದು.
ಓಹೋ ಓಹೋ
ಮಾವಿನ ಹಣ್ಣು ನಾಲ್ಕು ಮರಕ್ಕೆ ಮಾವಿನ ಹಣ್ಣು ಆಗುತ್ತೆ. ಮತ್ತೆ ಇನ್ನೊಂದು ಮೂರು ಮರ ಹಾಕಿದ್ದೇನೆ, ಇನ್ನು ಹಣ್ಣು ಆಗ್ಬೇಕಷ್ಟೇ. ಅದು ಕೂಡ ಒಳ್ಳೆಯ ವೆರೈಟಿ ಮಾವಿನ ಹಣ್ಣು. ಮತ್ತೆ ಹಲಸಿನ ಹಣ್ಣು, ಅದು ಒಂದು ಎರಡು ಮರಕ್ಕೆ ಹಲಸಿನ ಹಣ್ಣು ಆಗುತ್ತೆ.
ಓ
ಇನ್ನೂ ಏಳೆಂಟು ಮರಗಳನ್ನು ಹಾಕಿದ್ದೇನೆ ಹಲಸಿದ್ದು, ಅದು ಹಣ್ಣು ಆಗ್ಬೇಕಷ್ಟೇ. ಮತ್ತೆ ಜಾಮೂನು ಮಾತ್ರ ನಾಲ್ಕು ಕಲರಿದ್ದು ಜಾಮೂನು ವೆರೈಟಿ ಹಾಕಿದ್ದೇನೆ. ಬಾಳೆ ಹಾಕಿದ್ದೇನೆ, ಕೆಲವು ಥರದ ಬಾಳೆ ಹಾಕಿದ್ದೇನೆ.
ಓಹೋ,
ಒಟ್ಟಿಗೆ ಒಂದು ನಲವತ್ತು ಗಿಡ ಹಾಕಿದ್ದೇನೆ. ಹತ್ತು ಸೆ ಹನ್ನೊಂದು ಸೆಂಟ್ ಜಾಗದಲ್ಲಿ, ಇದ್ದ ಜಾಗದಲ್ಲಿ ಕೃಷಿ ಮಾಡಿದ್ದೇನೆ. ಸಾಧಾರಣವಾಗಿ ನಮ್ಮ ಮನೆ ಕಾಡಿನ ಹಾಗೆ ಕಾಣುತ್ತೆ.
ಕಾಣಿಸುತ್ತೆ.
ಹೌದು.
ಸರ್, ಈಗ ನೀವು ಹಣ್ಣಿನ ಗಿಡಗಳು ಅಂತ ಹೇಳಿದ್ರೆ ಇದು ಹೇಗೆ ಕಸಿ ಕಟ್ಟಿದ ಗಿಡಗಳ ಅಥವಾ ನಮ್ಮ ಊರ ಗಿಡಗಳ?
ಕಸಿ ಕಟ್ಟಿದ ಗಿಡಗಳು ಅಂದ್ರೆ ನಾನೇ ಕಸಿ ಮಾಡಿದ ಗಿಡಗಳನ್ನು ನಾನು ಯೂಸ್ ಮಾಡಿದ್ದೇನೆ. ಇಲ್ಲಿ ಕೆಳಗೆ ನೆಲದಲ್ಲಿ ಹಾಕ್ಲಿಕ್ಕೆ ಕೂಡ ಅದನ್ನೇ ಯೂಸ್ ಮಾಡ್ತೇನೆ. ತಾರಸಿಯಲ್ಲಿ ಕೂಡ ಅದನ್ನೇ ಯೂಸ್ ಮಾಡ್ತೇನೆ. ನಾನೇ ಕಸಿ ಕಟ್ತೇನೆ.
ಹೋ
ಕಾಟು ಗಿಡಗಳನ್ನು ತಂದು ಅದಕ್ಕೆ ಎರಡು ತರದ ಕೃಷಿ ಮಾಡ್ಬೋದು.
ಹಾ
ಒಂದು ವಿ ಕಟ್ ಕೃಷಿ ಹೇಳ್ತೇವೆ.
ಸರಿ.
ಕಾಟು ಗಿಡಕ್ಕೆ ಕಸಿ ಗಿಡದ ರೆಂಬೆಯನ್ನು ಕಟ್ ಮಾಡಿ ವಿ ಕಟ್ ಮಾಡಿ ಕೂತ್ಕೊಳ್ಳಿಸುವಂತಹದ್ದು. ಇನ್ನೊಂದು ಎಪ್ರೋಚ್ ಗ್ರಾಫ್ಟ್ ಅಂತ ಹೇಳ್ತೇವೆ, ಸಾಮೀಪ್ಯ ಕೃಷಿ ಅಂತೇಳಿ ಕನ್ನಡದಲ್ಲಿ ಹೇಳ್ತೇವೆ. ಅದು ಕಾಟು ಗಿಡವನ್ನು ಕಸಿ ಗಿಡಕ್ಕೆ ಸೈಡಿಗೆ ಬಗಲಿಗೆ ಕಟ್ಟಿ ಅದನ್ನು ಹೊಸ ಗಿಡ ಮಾಡುವಂತ ಸಿಸ್ಟಮ್. ಅದು ಎರಡು ಸಿಸ್ಟಮ್ ಕೂಡ ಮಾಡ್ತಾ ಇದ್ದೇನೆ. ಅದರಿಂದ ಗಿಡ ಮಾಡಿ ತುಂಬಾ ವೆರೈಟಿ ಇದೆ. ಕ್ರೀಪರ್ ಮ್ಯಾಂಗೋ ಅಂತೇಳಿ ಥೈಲ್ಯಾಂಡ್ ವೆರೈಟಿ ಒಂದಿದೆ, ತುಂಬಾ ಡಿಮಾಂಡ್ ಇದೆ ಅದಕ್ಕೆ. ಮತ್ತೆ ಐಶ್ವರ್ಯ ಅಂತೇಳಿ ಒಂದು ಮಾವಿನ ಹಣ್ಣಿದೆ, ಅದು ಮಂಗಳೂರಲ್ಲಿ ಬೇರೆ ಎಲ್ಲಿಯೂ ಇಲ್ಲ. ಐಶ್ವರ್ಯ ಮಾವಿನ ಹಣ್ಣು ಸ್ವಲ್ಪ ಸ್ಪೆಷಲ್ ವೆರೈಟಿ, ಅದನ್ನು ಮಾಡ್ತೇನೆ, ಗಿಡ ಮಾಡ್ತೇನೆ. ಹಾಗೆ ಗಿಡಗಳನ್ನು ಎಪ್ರೋಚ್ ಗ್ರಾಫ್ಟ್ ಅಥವಾ ವಿ ಕಟ್ ಗ್ರಾಫ್ಟ್ನಲ್ಲಿ ತಯಾರು ಮಾಡಬಹುದು. ಗಿಡ ಕಸಿ ಗಿಡಗಳನ್ನು ತಯಾರು ಮಾಡಬಹುದು, ಹಣ್ಣಿನ ಗಿಡಗಳನ್ನು. ಹೂವಿನ ಗಿಡಗಳನ್ನು ದಾಸವಾಳ ಆದರೆ ಏರ್ ಲೇಯರಿಂಗ್ ಅಂತೇಳಿ ಸಿಸ್ಟಮ್ ಉಂಟು. ಏರ್ ಲೇಯರಿಂಗ್ ಸಿಸ್ಟಮ್ನಲ್ಲಿ ಹೊಸ ಗಿಡವನ್ನು ತಯಾರು ಮಾಡಬಹುದು.
ಸರಿ, ಕಸಿ ಕಟ್ಟುವಿಕೆಗೆ ನಿಮಗೆ ಆಸಕ್ತಿ ಹೇಗೆ ಬಂತು? ಇದರ ಹಿಂದಿರುವ ಅನುಭವ ಹೇಳಬಹುದಾ?
ಕಸಿ ಕಟ್ಟುವ ಆಸಕ್ತಿ ಅಂತ ಹೇಳಿದ್ರೆ, ನನಗೆ ನಮ್ಮ ಫ್ರೆಂಡ್ ಒಬ್ಬರು ಮೂಡಬಿದ್ರೆಯಿಂದ ಕೆಲವು ಸ್ಪೆಷಲ್ ವೆರೈಟಿಯ ಮಾವಿನ ಹಣ್ಣಿನ ಗಿಡಗಳನ್ನು ತಂದು ಕೊಟ್ಟರು. ಆಗ ಅದರದ್ದು ಗಿಡಗಳನ್ನು ಮಾಡಬೇಕಾದ್ರೆ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೆಚ್ಚಾಗಿ ನಾವೆಲ್ಲ ಇದನ್ನೆಲ್ಲ ಯೂಟ್ಯೂಬ್ನಲ್ಲಿ ನೋಡ್ತೇವೆ. ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಸ್ಟಾರ್ಟ್ ಮಾಡಿದೆ. ಅದು ಮೊದಲಿಗೆ ಸಕ್ಸಸ್ ಆಗುವುದಿಲ್ಲ, ಒಂದು ಎರಡು ಮೂರು ಫೇಲ್ಯೂರ್ ಆದ ಮೇಲೆ ಮತ್ತೆ ಸಕ್ಸಸ್ ಆಗ್ಲಿಕ್ಕೆ ಶುರು ಆಯಿತು. ಒಮ್ಮೆ ಸಕ್ಸಸ್ ಆದರೆ ಮತ್ತೆ ಅದಕ್ಕೆ ಉತ್ಸಾಹ ಬರುತ್ತೆ, ಮತ್ತೆ ಜಾಸ್ತಿ ಮಾಡಲಿಕ್ಕೂ ಆಗುತ್ತೆ.
ಉತ್ಸಾಹವು ಬರುತ್ತೆ,
ಹಾಗೇನೆ ನಾನೊಂದು ಹಸಿರು ಬುಟ್ಟಿ ಅಂತೇಳಿ ಗ್ರೂಪ್ನಲ್ಲಿದ್ದೇನೆ. ನಾವು ವರ್ಷಕ್ಕೆ ಎರಡು ಸರ್ತಿ ಸೇಲ್ ಇಡ್ತೇವೆ, ಆನ್ಲೈನ್ ಸೇಲ್ ಇಡ್ತೇವೆ. ಹಾಗೆ ಅವರಿಗೆ ಬೇಕಾದಾಗೆ ನಾನು ಕಸಿ ಗಿಡಗಳನ್ನು ತಯಾರು ಮಾಡಬೇಕಾಗತ್ತೆ, ಕೇಳ್ತಾರೆ ಎಲ್ಲರೂ, ಆದ್ರಿಂದ ಮಾಡ್ತೇನೆ.
ಸರ್, ಈಗ ಒಂದು ಗಿಡಕ್ಕೆ ಕಸಿ ಕಟ್ಟಿದಾಗ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಎಷ್ಟು ಸಮಯ ತಗಲುತ್ತೆ?
ಮೂರು ತಿಂಗಳು ಮೂರು ತಿಂಗಳಲ್ಲಿ ರೆಡಿ ಆಗುತ್ತೆ, ಗಿಡ ರೆಡಿ ಆಗುತ್ತೆ.
ನೀವು ಯಾವ್ಯಾವ ಗಿಡಗಳಿಗೆಲ್ಲ ಕಸಿ ಕಟ್ಟಿದ್ದೀರಿ ಅಂತ ಹೇಳ್ಬೋದು?
ಮಾವು, ಹಲಸು, ಲಿಂಬೆ, ಮತ್ತೆ ದಾಸವಾಳ, ಮತ್ತೆ ಮಲ್ಲಿಗೆ, ಪಾರಿಜಾತ.
ಸರ್, ಈಗ ನಿಮ್ಮ ಈ ಇಷ್ಟು ಕಸಿ ಕಟ್ಟುವುದರಲ್ಲಿ ಇಷ್ಟು ವರ್ಷದ ಅನುಭವಗಳಿರುವ ಕಾರಣ ಯಾರಿಗಾದ್ರೂ ಉತ್ಸಾಹಿ ಕಸಿ ಕಟ್ಟುವವರು ಇರುವವರಿಗೆ ಇದ್ದವರಿಗೆ ಏನ್ ಹೇಳ್ತೀರಿ?
ಕಸಿ ಕಟ್ಟುವುದು ಮೊದಲಿಗೆ ಕಷ್ಟದ ಕೆಲಸ. ಅದು ಹತ್ತು ಸರ್ತಿ ಕಸಿ ಕಟ್ಟಿದ ಮೇಲೆ ಮತ್ತೆ ಕಸಿ ಕಟ್ಟುವ ವಿಧಾನ ಬೇರೆ ಬೇರೆ ಇರುವುದರಿಂದ ಹತ್ತು ಕಸಿ ಕಟ್ಟಿದ ಮೇಲೆ ಸಕ್ಸಸ್ ಆಗ್ಲಿಕ್ಕೆ ಶುರು ಆಗತ್ತೆ. ಅಷ್ಟಾಗುವಾಗ ಈಗ ಹೊಸ ಪೀಳಿಗೆ ಏನಾಗುತ್ತೆ, ಓ ಸತ್ತೋಗ್ಲಿ ಇದು, ನಾಲ್ಕು ಸರ್ತಿ ಆಯ್ತು, ಐದು ಸರ್ತಿ ಆಯ್ತು, ಬರುವುದಿಲ್ಲ ಇದು ಅಂತ ಹೇಳಿ ಬಿಟ್ಟು ಬಿಡ್ತಾರೆ.
ಆದ್ರಿಂದ ನಾವೇನ್ ಮಾಡ್ತೇವೆ, ನರ್ಸರಿಗೆ ಹೋಗಿ ಗಿಡ ತಗೊಂಡು ಬರ್ತೇವೆ.
ಸುಲಭ ವಿಧಾನ.
ಸುಲಭ ವಿಧಾನದಲ್ಲಿ ಗಿಡ ತಗೊಂಡು ಬರ್ತೇವೆ. ಆ ಸುಲಭ ವಿಧಾನದಲ್ಲಿ ತಂದ ಗಿಡ ಯಾವ ಗಿಡ, ಏನು ಫ್ರುಟ್ ಅದು, ಹೇಗೆ ಕೊಡುತ್ತೆ ಅಂತ ಹೇಳುವಂತಹದ್ದು ಗೊತ್ತಿರೋದಿಲ್ಲ. ಆದ್ರಿಂದ ಕಸಿ ಕಟ್ಟುವುದು ತುಂಬಾ ಕಷ್ಟದ ಕೆಲಸ. ಅದು ಒಮ್ಮೆ ನಮ್ಮ ಕೈ ಚಳಕ ಸರಿಯಾಗಿ ಕೈ ಅದಕ್ಕೆ ಸರಿಯಾಗಿ ಕಟ್ಟಿ ಬರ್ಲಿಕ್ಕೆ, ಗಿಡ ಬರ್ಲಿಕ್ಕೆ ಶುರು ಆಗುವಾಗ ಬಹಳ ಖುಷಿ ಆಗುತ್ತೆ. ಅದರ ನಂತರ ಅದು ಕಟ್ತಾ ಇರೋದು, ಗಿಡ ಮಾಡ್ತಾ ಇರೋದು, ಸೇಲ್ ಮಾಡ್ತಾ ಇರೋದು, ಆಗ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ.
ತಾಳ್ಮೆ ಬೇಕು ಅಂತೀರಿ ಅಲ್ಲ ಇದಕ್ಕೆ?
ತಾಳ್ಮೆ ಬೇಕು.
ಇವತ್ತಿನ ದಿನಗಳಲ್ಲಿ ಪುಟ್ಟ ಪುಟ್ಟ ಜಾಗಗಳಲ್ಲಿ ಪುಟ್ಟ ಗಿಡಗಳಲ್ಲೇ ಫಲ ಬರುವುದು ಸಹ ಒಂದು ರೀತಿಯ ಕ್ರಾಂತಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಎಂತ ಸರ್?
ಇತ್ತೀಚಿನ ದಿನಗಳಲ್ಲಿ ಗಿಡಗಳನ್ನು, ಕುಬ್ಜ ಗಿಡಗಳನ್ನು ಮಾಡಿ ಅದರಲ್ಲಿ ಫ್ರೂಟ್ ಬರುವಂಥದ್ದು, ಹಣ್ಣು ಬರುವಂಥದ್ದು ಸಾಧಾರಣ ನೀವು ಎಲ್ಲಿಯಾದರೂ ನೋಡಿರ್ಬೋದು. ನಾವು ಅದನ್ನು ಬಾನ್ಸಾಯಿ ಅಂತೇಳಿ ಕರಿತೇವೆ. ಮಂಗಳೂರಿನಲ್ಲಿ ಬಾನ್ಸಾಯಿ ಮಾಡುವವರು ಬಹಳ ಕಮ್ಮಿ, ಮತ್ತು ಅದಕ್ಕೆ ಸೇಲ್ ಪ್ರೈಸ್ ಕೂಡ ಬಹಳ ಕಮ್ಮಿ. ಆದ್ದರಿಂದ ಬಾನ್ಸಾಯಿ ಇಂಟ್ರೆಸ್ಟು ಕಮ್ಮಿ ಮಂಗಳೂರಲ್ಲಿ. ಆದರೆ ಮುಂಬೈ, ಡೆಲ್ಲಿ, ಲಕ್ನೋ ಇಲ್ಲೆಲ್ಲ ಜಾಗದ ಕೊರತೆಯಿಂದ, ಮುಂಬೈಯಲ್ಲಿ ಜಾಗದ ಕೊರತೆ, ಬೆಂಗಳೂರಿನಲ್ಲಿ ಕೂಡ ಜಾಗದ ಕೊರತೆಯಿಂದ ಬಾನ್ಸಾಯಿ ಗಿಡಗಳಿಗೆ ತುಂಬ ಡಿಮಾಂಡ್ ಇದೆ. ಆದ್ದರಿಂದ ಅದನ್ನು ಮಾಡುವವರು ಜಾಸ್ತಿ ಆಗಿದ್ದಾರೆ. ಅದಕ್ಕೆ ಅವರಿಗೆ ತಕ್ಕ ಬೆಲೆ ಕೂಡ ಕೊಡುವವರು ಇದ್ದಾರೆ. ಬಾನ್ಸಾಯಿ ಮಾಡಬೇಕಂತ ಕಲಿಬೇಕಂತಾದರೆ ಅದಕ್ಕೆ ಎರಡು ಪುಸ್ತಕಗಳು ಸಿಗುತ್ತವೆ. ಒಂದು the art of growing and keeping miniature trees ಅಂತೇಳಿ, ಬಾನ್ಸಾಯಿ ಅಂತೇಳಿ ಪೀಟರ್ ಚಾನ್ ಅಂತೇಳಿ ಅವರು ಹೊರಗಿನವರು, ಜಪಾನ್ ಬಾನ್ಸಾಯಿ ಆರ್ಟಿಸ್ಟ್ ಅವರು. ಅವರು ಜಪಾನಿಂದ ಹೊರಗೆ ಬಂದು ಈ ಪುಸ್ತಕವನ್ನು ಬರೆದಿದ್ದಾರೆ. ಆದ್ದರಿಂದ ಆ ಪುಸ್ತಕವನ್ನು ತಕೊಂಡ್ರೆ ನಿಮಗೆ ಬೇಕಾದ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ, ಹೇಗೆ ಮಾಡುವುದು ಬೋನ್ಸಾಯಿ ಮಾಡುವುದು ಅಂತೇಳಿ. ಇನ್ನೊಂದು ಕೋಲಿನ್ ಲೂಯಿಸ್ ಅಂತೇಳಿ, ಇದು ಕೂಡ foreign author, bonsai a care manual ಅಂತೇಳಿ ಬರೆದಿದ್ದಾರೆ. ಅದನ್ನು ಕೂಡ ತಕೊಂಡು ಇದು ಬಾನ್ಸಾಯಿ ವಿಚಾರದಲ್ಲಿ ಸ್ಟಡಿ ಮಾಡಿ. ಬಾನ್ಸಾಯಿ ಮಾಡುವುದು ತುಂಬ ಕಷ್ಟದ ಕೆಲಸ, ಆದರೆ ಒಮ್ಮೆ ನಿಮಗೆ ಅದು ಸಕ್ಸಸ್ ಆದರೆ ಮತ್ತೆ ಅದನ್ನು ಕಸಿ ಕಟ್ಟುವಾಗ ಇಂಟ್ರೆಸ್ಟ್ ಬರುತ್ತೆ.
ಸರ್, ನಿಮ್ಮ ತಾರಸಿ ಗಾರ್ಡನ್ನಲ್ಲಿ, ತಾರಸಿ ಹೂದೋಟದಲ್ಲಿ ನಾನು ಕೆಲವು ಕುಬ್ಜ ಗಿಡಗಳು ಅಥವಾ ಬೋನ್ಸೈ ಗಿಡಗಳನ್ನು ನೋಡಿದೆ. ಇದರ ಬಗ್ಗೆ ಸ್ವಲ್ಪ ಹೇಳಬಹುದಾ?
ಮೇಲೆ ತೋರಿಸಿದ ಗಿಡಗಳು ಕೆಲವು ಬಾನ್ಸಾಯಿ ಗಿಡಗಳು ಸಾಧಾರಣ ನಲವತ್ತೈದು ನಲವತ್ತೆಂಟು ವರ್ಷದ ಗಿಡಗಳನ್ನು ನೀವು ನೋಡಿದ್ದೀರಿ. ಅದರಲ್ಲಿ ಒಂದು ಶಮಿ ವೃಕ್ಷ, ಅದು ಹಿಂದೂಗಳು ಪೂಜೆ ಮಾಡುವಂತಹ ವೃಕ್ಷ. ಅದು ತುಳಸಿ ಪೂಜೆಗೆ ಶಮಿ ಗಿಡ ಬೇಕು, ಆದರೆ ಶಮಿ ಗಿಡ ನಮಗೆ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ನಾವು ಹುಣಸೆ ಗಿಡವನ್ನು ತಂದು ಪೂಜೆ ಮಾಡ್ತೇವೆ. ಶಮಿ ಅಂತ ಹೇಳಿದ್ ನಮ್ಗೆ ಗೊತ್ತಿಲ್ಲ. ನಿಜವಾಗಿ ಪೂಜೆ ಮಾಡಬೇಕಿರೋದು ಶಮಿ ಗಿಡ, ತುಳಸಿ ಗಿಡ, ಮತ್ತೆ ನೆಲ್ಲಿಕಾಯಿ ಗಿಡ. ಇದು ಮೂರು ಬ್ರಹ್ಮ ವಿಷ್ಣು ಮಹೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರನ ಹೆಂಡತಿ ಶಮಿ, ಲಕ್ಷ್ಮಿ ಇದು ತುಳಸಿ, ಮತ್ತೆ ಇದು ನೆಲ್ಲಿ, ಹೀಗೆ ಮೂರು ಮಂದಿದ್ದು ಇದು.
ತುಳಸಿ,
ಅದಕ್ಕೆ ಪೂಜೆ ಮಾಡುವಂತಹದ್ದು ನಮ್ಮ ಹಿಂದೂಗಳಲ್ಲಿ ನೀವು ನೋಡಿರಬಹುದು.
ಹೌದು.
ಒಂದು ಶಮಿ ಗಿಡ ಇದೆ, ಸಾಧಾರಣ ಒಂದು ನಲವತ್ತೆಂಟು ವರ್ಷ ಪ್ರಾಯದ್ದು. ಇನ್ನೊಂದು ಗೋಳಿ ಮರದ್ದು ಗಿಡ ಇದೆ, ಅದೊಂದು ಹದಿನೆರಡು ವರ್ಷ ಪ್ರಾಯದ್ದು. ಇನ್ನೊಂದು ಹುಳಿ ಗಿಡ ಅಂದ್ರೆ ಟ್ಯಾಮರಿನ್ ಹುಳಿ ಗಿಡ ಇದೆ, ಅದು ಒಂದು ಐವತ್ತು ವರ್ಷ ಪ್ರಾಯದ ಗಿಡ ಇದೆ. ಅದೆಲ್ಲ ಸಣ್ಣದು ಮಾಡಿ ಮಾಡಿದ್ದು. ಫಸ್ಟ್ ನಾವು ಗಿಡ ತಕೊಂಡು ಅದರ ಮೇನ್ ರೂಟ್ ಅನ್ನು ಕಟ್ ಮಾಡಬೇಕು, ಮೇನ್ ತಾಯಿ ಬೇರನ್ನು ಕಟ್ ಮಾಡಬೇಕು. ಕಟ್ ಮಾಡಿ ರೌಂಡ್ ಶಾಲೋ ಪಾಟ್ ಹೇಳ್ತೇವೆ, ಅಂದ್ರೆ ದೊಡ್ಡ ಪಾಟ್ ಅಲ್ಲ, ಸಣ್ಣ ಪಾಟ್, ಶಾಲೋ ಪಾಟ್ ಹೇಳ್ತೇವೆ ನಾವು. ಅದರಲ್ಲಿ ಫರ್ಟಿಲೈಸರ್ ಎಲ್ಲ ಹಾಕಿ ಮಣ್ಣು ಹಾಕಿ ಅದರ ಬೇರನ್ನು, ಉಳಿದ ಬೇರನ್ನು ಸ್ಪ್ರೆಡ್ ಮಾಡಿಕೊಂಡು ಗಿಡವನ್ನು ಬೆಳೆಸೋದು. ಹಾಗೆ ಬೆಳೆದ ಗಿಡಕ್ಕೆ ಆಗಾಗ ನಾವು ಆರು ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಕಟಿಂಗ್ ಮಾಡ್ತಾ ಇರ್ತೇವೆ.
ಓಹೋ.
ಮತ್ತೆ ಅದಕ್ಕೆ ಬೆಳೆದ ರೆಂಬೆಗೆ ವೈರಿಂಗ್ ಮಾಡ್ತೇವೆ. ವೈರಿಂಗ್ ಮಾಡಿ ಅದನ್ನು ಬೆಂಡ್ ಮಾಡಿ ಗಿಡ ತಯಾರು ಮಾಡ್ತೇವೆ.
ಹಾ. ಓಹೋ.
ಅದು ಪ್ರಾಯ ಹೋದ ಹಾಗೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಹೋದ ಹಾಗೆ ಅದು ಅದರದ್ದೊಂದು ಚಂದ, ಬಹಳ ಚಂದ ಕಾಣುತ್ತೆ.
ಹಾ.
ಮತ್ತೆ ಕುಬ್ಜ ಗಿಡಗಳಾಗಿ ಡೆವಲಪ್ ಆಗುತ್ತೆ.
ಹಾ ಸರ್, ಈಗ ಬೋನ್ಸಾಯಿ ಮಾಡುವಾಗ ಒಂದು ಗಿಡ ಎಷ್ಟು ವರ್ಷ ಆಗಿರ್ಬೇಕು ಅಂತ ಏನಾದ್ರೂ ಇದೆಯಾ?
ಹಾಗೇನಿಲ್ಲ, ಒಂದು ಆರು ತಿಂಗಳು ಒಂದು ವರ್ಷದ ಗಿಡ ಯೂಸ್ ಮಾಡ್ಬೋದು ನಾವು. ಎಡೇನಿಯಂ ಒಂದು ಮಾತ್ರ ಐವತ್ತು ವರ್ಷದ ಗಿಡ ಉಂಟು, ಎಡೇನಿಯಂ ಫ್ಲವರ್, ಅದು ಕೂಡ ಸಣ್ಣದೇ ಇದೆ.
ಹಾ ಹಾ
ಅಂದ್ರೆ ಅದಕ್ಕೆ ಬೇರು ಕಟ್ ಮಾಡಿದ್ದೇನೆ ಕೆಳಗೆ, ಆದ್ರಿಂದ ಅದು ಬೆಳೆಯುವುದೇ ಇಲ್ಲ.
ಹಾ ಈಗ ಪುನಃ ರೀಪಾಟ್ ಮಾಡ್ಬೇಕು ಹಾಗೇನಾದ್ರೂ ಇರ್ತದಾ?
ಆ ಎರಡು ವರ್ಷಕ್ಕೊಮ್ಮೆ ರೀಪಾಟ್ ಮಾಡ್ತಾ ಇರಬೇಕು. ಮಾಡ್ತಾ ಇರುವಾಗ ಅದರದ್ದು ಎಕ್ಸ್ಟ್ರಾ ಬೇರಿದ್ದದೆಲ್ಲ ಕಟ್ ಮಾಡ್ತಾ ಇರಬೇಕು, ಅದು ಬೆಳಿಲಿಕ್ಕಿಲ್ಲ.
ಹಾ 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 ಈಗ ಅದಕ್ಕೆ ನಾವು ಯಾವ ರೀತಿಯ ಗಿಡಗಳನ್ನು ಆಯ್ಕೆ ಮಾಡ್ಬೇಕಾಗತ್ತೆ?
ನಾರ್ಮಲಿ ಎಲ್ಲರೂ ಆಯ್ಕೆ ಮಾಡುವುದು ಗೋಳಿ ಮರ, ಫೈಕಸ್ ಮರ, ಅಶ್ವತ್ಥ ಮರ, ಇದನ್ನೆಲ್ಲ ಮಾಡಿ ಬಾನ್ಸಾಯಿ ಮಾಡೋದು. ಯಾಕಂತ ಹೇಳಿದ್ರೆ ಅದು ಸ್ವಲ್ಪ ಸುಲಭದ ಕೆಲಸ. ನೀವು ನೋಡಿರ್ಬೋದು, ಅಶ್ವತ್ಥ ಮರ, ಗೋಳಿ ಮರ ಎಲ್ಲ ಗೋಡೆ ಮೇಲೆ ಬೆಳೆಯುತ್ತೆ.
ಹೌದು.
ಆ ಗೋಡೆ ಮೇಲೆ ತನ್ನಷ್ಟಕ್ಕೆ ಬಾನ್ಸಾಯಿ ಆಗಿ ಬೆಳೆಯುತ್ತೆ, ಕಟ್ ಮಾಡಿದ ಹಾಗೆ ಬರ್ತಾ ಇರುತ್ತೆ.
ಹೌದು.
ಆದ್ರಿಂದ ಎಲ್ಲರೂ ಅದನ್ನೇ ಯೂಸ್ ಮಾಡೋದು. ಬಟ್ ನಾನು ಹಣ್ಣಿನ ಮರಗಳನ್ನು ಬಾನ್ಸಾಯಿ ಮಾಡಿದ್ದೇನೆ, ಈಗ ಇಲ್ಲ, ಅದನ್ನೆಲ್ಲ ಮಾರಾಟ ಮಾಡಿದೆ. ಕೆಲವರು ಬಂದು ಬೇಕು ಅಂತ ಹೇಳಿದ್ರು, ಹಾಗೆ ಮಾರಾಟ ಮಾಡಿದೆ. ಇವನ್ ಜೀಗುಜ್ಜೆ ಗಿಡವನ್ನು ಬಾನ್ಸಾಯಿ ಮಾಡಿದ್ದೆ. ಕರಂಡೆ ಅಂತ ಹೇಳಿ ಒಂದು ಕಾಡಿನಲ್ಲಿ ಆಗುವಂತದ್ದು ಉಂಟು ಫ್ರುಟ್ಟು, ಅದನ್ನು ನಾವು ಪಿಕಲ್ಸ್ ಎಲ್ಲ ಮಾಡ್ತೇವೆ. ಆ ಗಿಡಗಳನ್ನು ಬಾನ್ಸಾಯಿ ಮಾಡಿದ್ದೇನೆ. ಈಗಲೂ ಇದೆ, ಒಂದು ಎರಡು ಮೂರು ಗಿಡ ಇದೆ. ಅದು ಕರಂಡೆ ಮಾತ್ರ ನಾಲ್ಕೈದಾಗುತ್ತೆ ವರ್ಷಕ್ಕೆ, ಹೆಚ್ಚಾಗುವುದಿಲ್ಲ. ಬಾನ್ಸಾಯಲ್ಲಿ ಅದೊಂದು ಅದರದ್ದು ಕ್ಯಾರೆಕ್ಟ್ರು ಅಂದರೆ ಅದಕ್ಕೆ ಹೆಚ್ಚು ತಿನ್ಲಿಕ್ಕೆ ಕೊಡೋದಿಲ್ಲ, ನಾವು ಕಮ್ಮಿ ತಿನ್ಲಿಕ್ಕೆ ಕೊಡೋದು. ಎರಡು ವರ್ಷಕ್ಕೊಮ್ಮೆ ಮಣ್ಣು ಚೇಂಜ್ ಮಾಡೋದು, ಅದಕ್ಕೆ ಅದರ ಮುಂಚೆ ಮಾಡೋದಿಲ್ಲ, ಫರ್ಟಿಲೈಸರ್ ಕೊಡೋದೇ ಇಲ್ಲ. ಆದ್ರಿಂದ ಅದಕ್ಕೆ ಒಂದು ಹತ್ತು ಹೂ ಬರುತ್ತೆ, ಐದು ಫ್ರೂಟ್ ನಿಲ್ಲುತ್ತೆ. ಮಾವಿದ್ದು ಬಾನ್ಸಾಯಿ ಮಾಡಿದ್ದೆ ನಾನು, ಐಶ್ವರ್ಯದ್ದು. ಅದಕ್ಕೆ ಒಂದು ಐದು ಆರು ಹಣ್ಣುಗಳು ಆಗಿತ್ತು ವರ್ಷಕ್ಕೆ. ಈಗ ಅದು ದೊಡ್ಡ ಮರ ಆಗಿದೆ, ಅದು ತೆಗೆದಿದ್ದೇನೆ.
ಸರ್, ಈಗ ದೀವಿ ಹಲಸು ಅಥವಾ ಜೀಗುಜ್ಜೆ ಅಂತ ನಾವೇನು ಹೇಳುತ್ತೇವೆ ಅದನ್ನು ಮಾಡಿದ್ರಿ ಅಂದ್ರೆ ಅಂದ್ರೆ ಇದಕ್ಕೀಗ ಹೋಲಿಸಿದ್ರೆ ಹಲಸಿನದ್ದು ಸಹ ಮಾಡಬಹುದಾ ಹೇಗೆ, ಅಥವಾ ಜೀಗುಜ್ಜೆಯನ್ನು ಹೇಗೆ ಮಾಡಿದ್ರಿ?
ಹೆಬ್ಬಲಸಿನ ಗಿಡಕ್ಕೆ ಜೀಗುಜ್ಜೆ ಕೃಷಿ ಮಾಡಿದೆ. ಆಗ ಹೆಬ್ಬಲಸು ಅದಕ್ಕೆ ಬೇರು ಗಟ್ಟಿ ಬೇರು, ಆದ್ರೆ ಬೆಳೀತದೆ. ಅದಕ್ಕೆ ಬೆಳೆಯದ ಹಾಗೆ ಜೀಗುಜ್ಜೆ ಕೃಷಿ ಮಾಡಿದ್ರೆ ಅದು ಬೆಳೀಲಿಲ್ಲ, ಸಣ್ಣದಾಗಿ ಉಳೀತು. ಅದು ಸ್ವಲ್ಪ ಸಮಯ ಉಳೀತು, ಮತ್ತೆ ಯಾರೋ ಬೇಕು ಹೇಳಿದ್ರು ಅದು ಕೊಟ್ಟೆ. ಹಾಗೆ ಅವರು ನೆಲದಲ್ಲಿ ಹಾಕಿ ಈಗ ದೊಡ್ಡದಾಗಿರ್ಬೋದು.
ಇವತ್ತಿನ ಯುವ ಜನತೆಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್? ನಿಮ್ಮ ಸಮಗ್ರ ಕೃಷಿಯನ್ನು ನೋಡುವಾಗ ನೀವು ಅತ್ಯುತ್ತಮ ಕೃಷಿಗಾರರು ಅಂತಲೇ ಹೇಳ್ಬೋದು, ಇದರಲ್ಲಿ ತುಂಬಾ ಜ್ಞಾನವಂತರು ಆಗಿದ್ದೀರಿ. ಇವತ್ತಿನ ಒಂದು ಯುವ ಜನತೆಗೆ ಅಂದ್ರೆ ಯಾರಿಗೂ ಪುರ್ಸೊತ್ತಿಲ್ಲದಂತಹ ಈ ಸಮಯ ಈಗ ಇದು, ಹಾಗಿರುವಾಗ ನೀವು ಏನ್ ಹೇಳ ಬಯಸ್ತೀರಿ ಸರ್?
ಇವತ್ತಿನ ಯುವ ಜನತೆಗೆ ಸಿಟಿಯಲ್ಲಿರುವವರಿಗೆ ಕೆಲಸದ ಒತ್ತಡ ಜಾಸ್ತಿ. ಆ ಟೈಮ್ನಲ್ಲಿ ಅವರು ಕೃಷಿ ಮಾಡುವುದು ಕಷ್ಟ. ಆದರೆ ಮತ್ತೊಂದು ಏನಂತ ಹೇಳಿದ್ರೆ, ತಾರಸಿಯನ್ನು ಮೊದಲೇ ತಯಾರು ಮಾಡದಿದ್ರೆ ಅದರಲ್ಲಿ ತಾರಸಿ ಕೃಷಿ ಮಾಡುವ ಸಾಧ್ಯತೆ ಇಲ್ಲ, ಯಾಕಂದ್ರೆ ಲೀಕೇಜ್ ಬರುತ್ತೆ. ಆದ್ರಿಂದ ಅಷ್ಟು ಇಂಟ್ರೆಸ್ಟ್ ಇದ್ದವರು ಸಣ್ಣದಾಗಿ ತಾರಸಿ ಕೃಷಿ ಅಲ್ಲದಿದ್ರು ನೆಲದಲ್ಲೇ ಆದ್ರು ಸಣ್ಣದಾಗಿ ಕೃಷಿ ಸ್ಟಾರ್ಟ್ ಮಾಡಿದರೆ, ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಮನುಷ್ಯನ ಹೆಲ್ತಿಗೆ ಕೃಷಿಯಲ್ಲಿ ತೊಡಗಿದ್ರೆ ಮನುಷ್ಯನ ಹೆಲ್ತ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ನಮ್ಮ ಸಿಟಿ ಜೀವನದಲ್ಲಿ ತುಂಬಾ ಟೆನ್ಷನ್ ಬರುತ್ತೆ, ಕೆಲಸದ ಒತ್ತಡ ಇದೆ, ಓಡ್ಲಿಕ್ಕಿದೆ, ಓಡಿ ಓಡಿಯೇ ಸಾಕಾಗುತ್ತೆ. ಅಂಥ ಸಿಚುವೇಶನ್ನಲ್ಲಿ ನನ್ನ ಮಕ್ಕಳು ಇದ್ದಾರೆ ಈಗ. ಆದ್ರಿಂದ ಅಂಥವರಿಗೆ ಕೂಡ ಸಂಡೇ ಸಂಡೇ ಅಟ್ಲೀಸ್ಟ್ ಅವನು ಹಾಲಿಡೇ ದಿವಸ ಬಂದು ಕೃಷಿಯಲ್ಲಿ ತೊಡಗಿಕೊಂಡ್ರೆ ಅವರ ಜೀವಮಾನದಲ್ಲಿ ಸ್ವಲ್ಪ ಚಿಂತೆಯಿಂದ ಮುಕ್ತಿ ಪಡೆಯಬಹುದು, ಟೆನ್ಷನ್ ಕಮ್ಮಿ ಕಡಿಮೆ ಮಾಡಿಕೊಳ್ಳಬಹುದು.
ಇದುವರೆಗೆ ನಮ್ಮ ಜೊತೆ ಶ್ರೀಯುತ ಜಿ ಪಿ ಶೆಣೈ ಅವರು ಮಾತನಾಡಿದ್ರು. ಇವರ ಸಮಗ್ರ ತಾರಸಿ ಕೃಷಿಯ ಬಗ್ಗೆ
ಗಿಡಗಳಲ್ಲಿ ಕಸಿಕಟ್ಟುವಿಕೆ ಹಾಗೂ ಬೋನ್ಸಾಯ್ ಕೃಷಿ ಎಂಬ ವಿಚಾರವಾಗಿ.
ಅವರ ಅನುಭವಗಳನ್ನು ಹಂಚಿಕೊಂಡ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇದುವರೆಗೆ ಗಿಡಗಳಲ್ಲಿ ಕಸಿಕಟ್ಟುವಿಕೆ ಹಾಗೂ ಬೋನ್ಸಾಯ್ ಕೃಷಿ ಕುರಿತು ಮಂಗಳೂರಿನ ಜಿಪಿ ಶೆಣೈ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ರಜನಿ ಭಟ್. ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ.
ಇನ್ನು ಎಲ್ಲಿವರೆಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಈಗ ಕೇಳಿ ಕೃಷಿ ಮಾಹಿತಿ.
ಕರಾವಳಿ ಪ್ರದೇಶದಲ್ಲಿ ಬೆಳೆಯುವಂಥ ಒಂದು ಮುಖ್ಯ ಬೆಳೆ ಕೋಕೋ. ವಿಶ್ವದಲ್ಲಿ ಬಳಸುವ ಮುಖ್ಯ ಪೇಯಗಳಲ್ಲಿ ಕೋಕೋ ಮೂರನೇ ಸ್ಥಾನವನ್ನು ಹೊಂದಿದೆ. ಚಾಕ್ಲೇಟ್, ಐಸ್ ಕ್ರೀಮ್, ಬಿಸ್ಕೆಟ್, ಸಿಹಿತಿಂಡಿಗಳಲ್ಲಿ ಇದನ್ನು ಉಪಯೋಗಿಸಲಾಗುತ್ತದೆ. ಕೋಕೋ ಸಾಮಾನ್ಯವಾಗಿ ಹೆಚ್ಚು ತೇವಾಂಶ ಮತ್ತು ನೆರಳನ್ನು ಬಯಸ್ತದೆ. ಬೆಳೆ ಬಿರುಗಾಳಿ, ಕ್ಷಾಮ, ಉಷ್ಣಾಂಶಗಳಲ್ಲಿ ಕಂಡುಬರುವ ವ್ಯತ್ಯಾಸವನ್ನು ತಡೆಯುವುದಿಲ್ಲ. ಇದಕ್ಕೆ ನೆರಳಲ್ಲದೆ ವರ್ಷವೆಲ್ಲ ಸಮನಾಗಿ ಬೀರುವ ಕನಿಷ್ಠ ಒಂದು ಸಾವಿರದಿಂದ ಒಂದು ಸಾವಿರದ ಆರುನೂರು ಮಿಲಿಮೀಟರ್ ಮಳೆ, ಹತ್ತರಿಂದ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಇರುವಂತಹ ಪ್ರದೇಶ ಅಗತ್ಯ. ಸಾವಯವಯುಕ್ತ ಕಾಡುಮಣ್ಣು, ಆಳವಾದ ನೀರು ಬಸಿದು ಹೋಗುವಂತಹ ಜೇಡಿ, ಗೋಡು ಮತ್ತು ಮರಳು ಗೋಡು ಮಣ್ಣಿನಲ್ಲಿ ಕೂಡ ಇದನ್ನು ಬೆಳೆಸಬಹುದು. ಇದರ ನಾಟಿ ಕಾಲ ಸುಮಾರು ಜೂನ್ನಿಂದ ಜುಲೈ ತಿಂಗಳು. ಇದರಲ್ಲಿ ಹಲವಾರು ತಳಿಗಳಿವೆ. Forastero, Criollo, V T L C S ಒಂದು, V T L C S ಎರಡು ಇತ್ಯಾದಿ. ಫಾರೆಸ್ಟಿರೋ ಅನ್ನುವಂತಹ ತಳಿ ದಕ್ಷಿಣ ಭಾರತದ ಹವಾಗುಣಕ್ಕೆ ಚೆನ್ನಾಗಿ ಹೊಂದಿಕೊಂಡು ಅಧಿಕ ಇಳುವರಿಯನ್ನು ಕೊಡುವಂತಹ ತಳಿ. ಕಾಯಿಗಳು ನುಣುಪಾಗಿದ್ದು ಗಟ್ಟಿಯಾದ ಕವಚ ಮತ್ತು ಅಷ್ಟೊಂದು ಆಳವಲ್ಲದ ನಳುಗಳನ್ನು ಹೊಂದಿದೆ. ಎಳೆಯ ಕಾಯಿಗಳು ಹಸಿರಾಗಿದ್ದು ಹಣ್ಣಾದ ಮೇಲೆ ಹಳದಿ ಬಣ್ಣವನ್ನು ಪಡೆಯುತ್ತವೆ. ಬೀಜಗಳು ಚಪ್ಪಟೆಯಾಗಿದ್ದು ನೇರಳೆ ಬಣ್ಣದ ತಾಜಾ ಬೀಜಗಳು ಆರು ದಿನ ಹುಳಿ ಬೆರೆಸುವಿಕೆಯ ನಂತರ ಚಾಕೊಲೇಟ್ ಬಣ್ಣಕ್ಕೆ ತಿರುಗುತ್ತವೆ. ಕ್ರಯಲ್ಲೋ ತಳಿಯ ಕಾಯಿಗಳು ಕೆಂಪು ಅಥವಾ ಹಳದಿ ಬಣ್ಣವನ್ನು ಹೊಂದಿದ್ದು ಸಪೂರವಾದ ಕವಚ, ಆಳವಾದ ನಳು ಮತ್ತು ಒರಟಾದ ಮೇಲ್ಮೈಯನ್ನು ಹೊಂದಿವೆ. ಬಿಳಿ ಅಥವಾ ನೇರಳೆ ಬಣ್ಣದ ದೊಡ್ಡ ಗಾತ್ರದ ಬೀಜಗಳಿರ್ತವೆ. ಮೂರು ದಿವಸದ ಹುಳಿ ಬರಿಸುವಿಕೆಯ ನಂತರ ಬೀಜಗಳು ಕಂದು ಬಣ್ಣಕ್ಕೆ ತಿರುಗುತ್ತವೆ.
ವಿಟಿಎಲ್ಸಿಸಿ ಒಂದು ಶೀಘ್ರವಾಗಿ ಮತ್ತು ಸುಸ್ಥಿರವಾಗಿ ಅಧಿಕ ಇಳುವರಿ ಕೊಡುವ ತಳಿ. ಹಸಿರು ಮತ್ತು ಹಳದಿ ಬಣ್ಣದ ಕಾಯಿಗಳು ಪ್ರತಿ ಮರದಿಂದ ಪ್ರತಿ ವರ್ಷಕ್ಕೆ ಎಪ್ಪತ್ತೈದು ಕಾಯಿಗಳು ಸಿಗುತ್ತವೆ. ಪ್ರತಿ ಕಾಯಿಯಲ್ಲಿ ಮೂವತ್ತಾರಕ್ಕಿಂತ ಹೆಚ್ಚು ಬೀಜಗಳು ಇರುತ್ತವೆ. ಪ್ರತಿ ಮರಕ್ಕೆ ಒಣ ಬೀಜದ ಇಳುವರಿ ಒಂದು ಪಾಯಿಂಟ್ ಮೂರು ಕಿಲೋಗ್ರಾಂನಿಂದ ಪ್ರತಿ ಎಕರೆಗೆ ಮುನ್ನೂರ ಅರವತ್ತು ಕಿಲೋಗ್ರಾಂವರೆಗೆ ದೊರೆಯುತ್ತದೆ. ವಿಟಿಎಲ್ಸಿಎಸ್ ಒಂದು ಅಡಿಕೆ ಮತ್ತು ತೆಂಗಿನ ತೋಟಗಳಲ್ಲಿ ಬೆಳೆಯಲು ಸೂಕ್ತವಾದಂತಹ ತಳಿ. ಸದೃಢ ಮತ್ತು ಹೆಚ್ಚು ಇಳುವರಿ ನೀಡುವಂತಹ ತಳಿ. ಕೆಂಪು ಮತ್ತು ಕಿತ್ತಳೆ ಬಣ್ಣದ ಕಾಯಿಗಳು ಪ್ರತಿ ಮರದಿಂದ ಪ್ರತಿ ವರ್ಷಕ್ಕೆ ಐವತ್ತಕ್ಕೂ ಹೆಚ್ಚು ಕಾಯಿಗಳು. ಪ್ರತಿ ಕಾಯಿಯಲ್ಲಿ ನಲವತ್ತು ನಲವತ್ತೆರಡು ಬೀಜಗಳಿರುತ್ತವೆ. ಒಣಗಿದ ಬೀಜದ ತೂಕ ಸುಮಾರು ಒಂದು ಗ್ರಾಂನಷ್ಟು ಇರುತ್ತದೆ. ಪ್ರತಿ ಎಕರೆಗೆ ಆರುನೂರ ಎಂಬತ್ತು ಕಿಲೋಗ್ರಾಂ ಬೀಜಗಳು ದೊರೆಯುತ್ತವೆ. ತಾಯಿ ಮರದಿಂದ ಬಿತ್ತನೆಯ ಕಾಯಿಗಳನ್ನು ಸಂಗ್ರಹಿಸಬೇಕು. ನಂತರ ಸಸ್ಯಾಭಿವೃದ್ಧಿಯನ್ನು ಮಾಡಬೇಕು. ಮಧ್ಯಮದಿಂದ ದೊಡ್ಡ ಗಾತ್ರದ ವರ್ಷಕ್ಕೆ ಕನಿಷ್ಠ ಎಪ್ಪತ್ತರಿಂದ ನೂರು ಕಾಯಿಗಳನ್ನು ಕೊಡುವ ಫಾರೆಸ್ಟರೋ ಗಿಡಗಳನ್ನು ಆಯ್ಕೆ ಮಾಡಬೇಕು. ಸರಾಸರಿ ಮೂವತ್ತೈದು ಬೀಜಗಳಿಂದ ಅಧಿಕ ಬೀಜಗಳನ್ನು ಹೊಂದಿರುವ ಕಾಯಿಗಳಾಗಿರಬೇಕು. ಪ್ರತಿ ಬೀಜದ ತೂಕ ಒಂದು ಗ್ರಾಂಗಿಂತ ಹೆಚ್ಚಿರಬೇಕು. ಹನ್ನೆರಡು ಕಾಯಿಗಳಿಂದ ಒಂದು ಕಿಲೋಗ್ರಾಂನಷ್ಟು ಬೀಜ ಸಿಗುವಂತಿರಬೇಕು. ಕಾಯಿಗಳ ಸಿಪ್ಪೆ ತೆಳುವಾಗಿರಬೇಕು. ಇಂತಹ ಆರಿಸಿದ ತಾಯಿ ಮರದಿಂದ ಕಾಯಿಗಳನ್ನು ಡಿಸೆಂಬರ್ನಿಂದ ಫೆಬ್ರವರಿ ತಿಂಗಳಲ್ಲಿ ಕೊಯ್ಲು ಮಾಡಬೇಕು. ಬೀಜಗಳು ಮೊಳಕೆ ಒಡೆಯುವಿಕೆಯ ಸಾಮರ್ಥ್ಯ ಕಡಿಮೆ ಇರುವುದರಿಂದ ಕೊಯ್ಲು ಮಾಡಿದ ಎರಡು ವಾರಗಳ ಒಳಗೆ ಬಿತ್ತನೆ ಮಾಡಬೇಕು. ಅನುಕೂಲಕ್ಕೆ ತಕ್ಕಂತೆ ಮೂರು ಅಡಿ ಉದ್ದ, ಅಗಲ ಮತ್ತು ಆರು ಅಂಗುಲ ಎತ್ತರವಿರುವ ಸಸಿ ಮಡಿಗಳನ್ನು ಸಿದ್ಧಗೊಳಿಸಬೇಕು. ಬೀಜಗಳನ್ನು ಮೂರು ಅಂಗುಲ ಅಂತರದಲ್ಲಿ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡುವಾಗ ತೊಟ್ಟಿನ ಭಾಗ ಮೇಲ್ಮುಖವಾಗಿ ಇರುವಂತೆ ನೋಡಿಕೊಳ್ಳಬೇಕು. ಸಸಿಗಳು ಎರಡು ವಾರ ಬೆಳವಣಿಗೆ ಹೊಂದಿದ ನಂತರ ಅವುಗಳನ್ನು ಪಾಲಿಥೀನ್ ಚೀಲಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಮತ್ತು ಮೇಲ್ಮಣ್ಣನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ವರ್ಗಾಯಿಸಬೇಕು. ಪಾಲಿಥೀನ್ ಚೀಲಗಳನ್ನು ಶೇಕಡ ತೊಂಬತ್ತು ನೆರಳಿರುವಲ್ಲಿ ಇಟ್ಟು ಪ್ರತಿದಿನ ನೀರು ಹಾಕ್ತಾ ಇರಬೇಕು. ಕೋಕೋ ಮೂಲತಃ ಆರ್ದ್ರತೆಯನ್ನು ಬಯಸುವಂತಹ ಗಿಡ. ಇದನ್ನು ಎರಡು ಸಾಲು ಅಡಿಕೆ ಅಥವಾ ತೆಂಗಿನ ಸಾಲುಗಳ ನಡುವೆ ಒಂದು ಅಥವಾ ಎರಡು ಸಾಲುಗಳಂತೆ ನಾಟಿ ಮಾಡಬಹುದು. ಶಿಫಾರಸು ಮಾಡಿರುವ ಅಂತರದಲ್ಲಿ ಎರಡು ಘನ ಅಡಿ ಅಳತೆಯ ಗುಣಿಗಳನ್ನು ತೆಗೆದು ಅವುಗಳಲ್ಲಿ ಮೇಲ್ಮಣ್ಣು, ಇಪ್ಪತ್ತೈದು ಕಿಲೋಗ್ರಾಂ ಕೊಟ್ಟಿಗೆ ಗೊಬ್ಬರಗಳನ್ನು ಹರಡಿ ತುಂಬಬೇಕು. ಸುಮಾರು ಆರು ತಿಂಗಳು ವಯಸ್ಸಿನ ಗಿಡಗಳನ್ನು ಗುಣಿಗಳ ಮಧ್ಯಭಾಗದಲ್ಲಿ ತಲಾ ಒಂದರಂತೆ ನಾಟಿ ಮಾಡಿ ಆಧಾರ ಕೊಡಬೇಕು. ಗಿಡ ಹೊಸ ಬೇರು ಬಿಡುವವರೆಗೆ ಎರಡು ದಿನಕ್ಕೊಮ್ಮೆ ನೀರು ಕೊಡಬೇಕು. ಬೇಸಿಗೆಗಾಲದಲ್ಲಿ ಕೊಕ್ಕೋ ಗಿಡಕ್ಕೆ ನೀರು ಕೊಡಲೇಬೇಕಾಗ್ತದೆ.
ಮೇ, ಜೂನ್, ಸೆಪ್ಟೆಂಬರ್, ಅಕ್ಟೋಬರ್ ಸಮಯದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಕೊಡಬಹುದು. ಕೊಕ್ಕೋ ಗಿಡ ಎರಡು ಅಂತಸ್ತುಗಳ ಸರಣಿಯಲ್ಲಿ ಬೆಳೆಯುತ್ತದೆ. ಗಿಡ ನೆಲದಲ್ಲಿ ಬೇರು ಬಿಡುವ ಹಂತದಲ್ಲಿ, ಅದರಲ್ಲೂ ಬೇಸಿಗೆ ಕಾಲದಲ್ಲಿ ಪಾತೆಗಳ ಅಗಲಕ್ಕೆ ಮಣ್ಣಿನ ತೇವಾಂಶ ಕಾಪಾಡಲು ಒಣ ಎಲೆಗಳ ಹೊದಿಕೆಯನ್ನು ನೀಡಬೇಕು. ನಾಟಿ ಮಾಡಿದ ಎರಡನೇ ವರ್ಷದಿಂದ ಕೊಕ್ಕೋ ಗಿಡದಲ್ಲಿ ಕಾಂಡ ಮತ್ತು ರೆಂಬೆಗಳ ಮೇಲೆ ಹೂವು ಕಾಣಿಸಿಕೊಳ್ಳುತ್ತದೆ. ಕಾಯಿ ಪೂರ್ತಿ ಬೆಳವಣಿಗೆ ಹೊಂದಲು ಐದರಿಂದ ಆರು ತಿಂಗಳು ಬೇಕಾಗ್ತದೆ. ಸಾಮಾನ್ಯವಾಗಿ ಸೆಪ್ಟೆಂಬರ್ನಿಂದ ಜನವರಿ, ಏಪ್ರಿಲ್ನಿಂದ ಜೂನ್ ತಿಂಗಳಲ್ಲಿ ಎರಡು ಪ್ರಧಾನ ಬೆಳೆಗಳನ್ನು ಪಡೆಯಬಹುದು. ಕೊಯ್ಲು ಮಾಡುವಾಗ ಕಾಯಿ ಮತ್ತು ಹೂಗಳನ್ನು ಹೊಂದಿರುವ ಭಾಗಗಳಿಗೆ ಹಾನಿಯಾಗದಂತೆ ಎಚ್ಚರ ವಹಿಸಬೇಕು. ಕೊಯ್ಲು ಮಾಡುವಾಗ ರೋಗಬಾಧಿತ ಇಲಿ ಮತ್ತು ಅಳಿಲುಗಳಿಂದ ಹಾನಿಗೆ ಒಳಗಾದ ಕಾಯಿಗಳನ್ನು ಬೇರ್ಪಡಿಸಬೇಕು. ಕಾಯಿಗಳನ್ನು ಅಡ್ಡಕ್ಕೆ ಕತ್ತರಿಸಿ ಬೀಜಗಳನ್ನು ಹೊರ ತೆಗೆಯಬೇಕು. ಈ ಕಾರ್ಯವನ್ನು ಕೊಯ್ಲು ಮಾಡಿದ ನಂತರ ಎರಡರಿಂದ ಮೂರು ದಿನಗಳ ಒಳಗೆ ಮಾಡಬೇಕಾಗ್ತದೆ. ಅಂತರ ಬೆಳೆಗಾಗಿ ಬೆಳೆದ ಕೊಕ್ಕೋ ತೋಟದಿಂದ ಪ್ರತಿ ಎಕರೆಗೆ ವರ್ಷಕ್ಕೆ ಸುಮಾರು ಎರಡು ಪಾಯಿಂಟ್ ನಾಲ್ಕು ಕ್ವಿಂಟಾಲ್ ಒಣ ಕೊಕ್ಕೋ ಬೀಜವನ್ನು ಪಡೆಯಬಹುದು.
ಇದುವರೆಗೆ ಕೃಷಿ ಮಾಹಿತಿ ಕೇಳಿದಿರಿ. ಇದು ಇಂದಿನ KISANVANI ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
KISANVANI, KISANVANI. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.